ಭಾರತ್ ಮಾತಾ ಕಿ! ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಏನೇ ಬರಲಿ, ಏನೇ ಬರಲಿ. ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ, ಎಸ್ ಎನ್ ನಾರಾಯಣ ಸ್ವಾಮಿ ಅವರಿಗೆ. ಧಿಕ್ಕಾರ, ಧಿಕ್ಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೇವಲ ಮಾತಾಡಿರ್ತಕ್ಕಂಥ ಅಮಿತ್ ಶಾಗೆ, ಅವನ ದುರಹಂಕಾರಕ್ಕೆ, ಅವನ ಹಟ್ಟಾಸಕ್ಕೆ, ಅವನ ದುರಂಕಾರಕ್ಕೆ ವಜಾಗೊಳಿಸಿ, ವಜಾಗೊಳಿಸಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ.
ಇವತ್ತು ನಾವು ಈ ದೇಶ ಕಂಡಂತಹ, ಈ ಪ್ರಪಂಚ ಕಂಡಂತಹ, ಪ್ರಪಂಚದಲ್ಲಿಯೇ ವಿಶೇಷವಾಗಿರ್ತಕ್ಕಂಥ, ಪ್ರಪಂಚದಲ್ಲಿ ಎಲ್ಲ ಜನರು ಗೌರವಿಸುವಂತ, ಎಲ್ಲ ಜನರಿಗೋಸ್ಕರ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಭಾರತ ದೇಶ ಎಲ್ಲರಿಗೂ ಸಮಾನವಾದ ಹಕ್ಕು ಸಿಗ್ತಾ ಇದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಇಂದ. ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಮ್ಮೆಲ್ಲರಿಗೂ ಹಕ್ಕು ಸಿಗ್ತಾ ಇದೆ. ಇವತ್ತು ಬಂಧುಗಳೇ, ಇಂಥ ಮಹಾನುಭಾವ ಅಂಬೇಡ್ಕರ್ ಅವರನ್ನ ಈ ದೇಶದ ಗೃಹಮಂತ್ರಿ, ಬಿಜೆಪಿಯ ಗೃಹಮಂತ್ರಿ ಸನ್ಮಾನ್ಯ ನರೇ ನರೇ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಪ್ತರು, ಈ ದೇಶದ ಎರಡನೇ ಪ್ರಜೆ ಆಗಿರ್ತಕ್ಕಂಥ ಗೃಹ ಮಂತ್ರಿಗಳು ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನನಗೆ ಏನ್ ಮಾತಾಡಿದ್ದಾರೆ? ಜನ ಅಂಬೇಡ್ಕರ್ ಅಂಬೇಡ್ಕರ್ ಸ್ಮರಣೆ ಮಾಡ್ತಾರೆ. ಆ ಅಂಬೇಡ್ಕರ್ ಸ್ಮರಣೆ ಮಾಡೋದನ್ನ ಬಿಟ್ಟು ದೇವರಂತ ಸ್ಮರಣೆ ಮಾಡಿದ್ರೆ ಅವರಿಗೆ ಸ್ವರ್ಗದಲ್ಲಿ ಸ್ಥಾನ ಇರ್ತದೆ ಅಂತೇಳಿ ಇವತ್ತು ಅಂಬೇಡ್ಕರ್ ಅವರನ್ನ ಕೂಟವಾಗಿ ಮಾತಾಡಿದ್ದಾರೆ. ಬಂಧುಗಳೇ, ಭಾರತ ದೇಶದ ಸುಮಾರು ನೂರ ನಲವತ್ತು ಕೋಟಿ ಜನ ಇವತ್ತು ಅಂಬೇಡ್ಕರ್ ಜಪ ಮಾಡೋದ್ರಿಂದ ಇವತ್ತು ಸಮಾಜದಲ್ಲಿ ಸರಿಸಮಾನವಾಗಿ ಬಾಳ್ಲಿಕ್ಕೆ ಆಗ್ತಾ ಇದೆ. ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಲ್ಲ ಅಂದಿದ್ರೆ ನಾವು ಅಮಿತ್ ಶಾದ ನಾಯಿಗಳ ಮನೆಯಲ್ಲಿ ನಾವು ಜೀತ ಮಾಡಬೇಕಾಗಿತ್ತು. ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಹಕ್ಕು ಸಿಗಬೇಕು, ಎಲ್ಲರೂ ಕೂಡ ಸರಿಸಮಾನವಾಗಿ ಬಾಳಬೇಕು ಅಂತ ಹೇಳಿ ಆ ಮಹಾನುಭಾವ ಬಹುಶಃ ಆ ದೇವರ ರೂಪದಲ್ಲಿ, ಆ ಬ್ರಹ್ಮನ ರೂಪದಲ್ಲಿ, ಆ ಯೇಸುವಿನ ರೂಪದಲ್ಲಿ, ಆ ಬುದ್ಧನ ರೂಪದಲ್ಲಿ, ಆ ಅಲ್ಲಾವಿನ ರೂಪದಲ್ಲಿ ಇವತ್ತು ಈ ಭೂಮಿಯಲ್ಲಿ ಜನ್ಮವನ್ನು ತಾಳಿ ಸಂವಿಧಾನ ಬರೆದಂತ ಮಹಾಪುರುಷ ಸನ್ಮಾನ್ಯ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು. ಇವತ್ತು ಎದೆ ಹುಬ್ಬಿಸಿ ಹೇಳ್ತೇವೆ, ಎದೆ ತಟ್ಟಿ ಹೇಳ್ತೇವೆ, ಈ ಸರಿಸಮ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಯಾರಾದ್ರೂ ಕಾರಣಕರ್ತರಾಗಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂಥ ಅಂಬೇಡ್ಕರ್ ಅವರನ್ನ ಒಬ್ಬ ತುಚ್ಛ ಹಿಂದೆ ಗುಜರಾತ್ನಲ್ಲಿ ತಾವೆಲ್ಲ ನೋಡಿರ್ಬೋದು, ಇಡೀ ಮುಸಲ್ಮಾನ್ ಕುಟುಂಬಗಳನ್ನ ಟ್ರೈನ್ ನಲ್ಲಿ ಹೋಗ್ತಾ ಇದ್ರೆ ಬೆಂಕಿ ಹಚ್ಚಿ ಹತ್ಯೆ ಮಾಡಿ ಜೈಲುವಾಸ ಅನುಭವಿಸಿರ್ತಕ್ಕಂಥ ಒಬ್ಬ ರೌಡಿ ಇವತ್ತು ಈ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥದ್ದು ಈ ಸಂವಿಧಾನಕ್ಕೆ ನಾಚಿಕೆಗೇಡಾಗ್ತದೆ. ಇವತ್ತು ಇಂಥ ಆರ್ ಎಸ್ ಎಸ್ ಮುಖಂಡ ಸಂವಿಧಾನ ವಿರೋಧಿ, ಜನ ವಿರೋಧಿ, ಬಡವರ ವಿರೋಧಿ, ದಲಿತರ ವಿರೋಧಿ, ಜನಸಾಮಾನ್ಯರ ವಿರೋಧಿ ಅಮಿತ್ ಶಾ ಅವರು ಅಂತ ಹೇಳ್ತಾರೆ, ನೀವು ಅಂಬೇಡ್ಕರ್ ಅವರನ್ನ ಜಪ ಮಾಡೋದಕ್ಕಿಂತ ದೇವರನ್ನು ಜಪ ಮಾಡಿ ಸ್ವರ್ಗಕ್ಕೆ ಹೋಗ್ತೀವಿ ಅಂತ. ಮಿಸ್ಟರ್ ಅಮಿತ್ ಶಾ ಅವರೇ, ದೇವರ ಜಪ ಮಾಡಿದ್ರೆ ನಾವು ಸ್ವರ್ಗಕ್ಕೂ ಹೋಗೋದಿಲ್ಲ, ಊಟನೂ ಸಿಕ್ಕತ್ತೆ. ಅಂಬೇಡ್ಕರ್ ಜಪ ಮಾಡಿದ್ರೆ ಈ ಸಮ ಸಮಾಜದಲ್ಲಿ ನಾವು ಅಂದುಕೊಂಡ ಕೆಲಸಗಳೆಲ್ಲ ಆಗ್ತವೆ. ನಾವು ಸಮಾಜದಲ್ಲಿ ಸರಿಸಮಾನರಾಗಿ ಬಾಳೋದಕ್ಕೆ ಆಗ್ತದೆ. ನಾವು ಈ ಭಾರತ ದೇಶದಲ್ಲಿ ಸ್ವತಂತ್ರ ಪ್ರಜೆಗಳಾಗಿ ಬಾಳೋದಕ್ಕೆ ಕಾರಣ ಆ ಸಂವಿಧಾನ, ಅಂಬೇಡ್ಕರ್ ಅವರು. ಇಂಥ ಸಂವಿಧಾನವನ್ನ ಬರೆದಿರುವಂತಹ ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡ್ತಕ್ಕಂಥ ಈ ಬಿಜೆಪಿಯ, ಈ ಆರ್ ಎಸ್ ಎಸ್ ನ ಅಮಿತ್ ಶಾ ಅವರು ಈ ದೇಶಕ್ಕೆ ಮಾರಕ ಅಂತೇಳಿ ನಾನಾದ್ರೂ ಹೇಳೋಕೆ ಇಚ್ಛೆ ಪಡ್ತೇನೆ. ಇವತ್ತು ನಾವು ಇಂದ ಅಮಿತ್ ಶಾ ಅಂತವರಿಗೆ ಭಯ ಪಡೋ ಹಾಗಿಲ್ಲ. ಯಾಕಂದ್ರೆ ನಮಗೆಲ್ಲರಿಗೂ ರಕ್ಷಣೆಯಾಗಿ, ರಕ್ಷಕನಾಗಿ ಈ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರು, ಅವರ ಸಂವಿಧಾನ ನಮ್ಮೆಲ್ಲರಿಗೂ ಇವತ್ತು ಬೆಂಬಲವಾಗಿ ನಿಂತಿದೆ. ಹೌದಾ ಅಲ್ವಾ? ಆದ್ರಿಂದ ನಾವ್ಯಾರು ಎದುರಾಗಿಲ್ಲ. ಇನ್ನು ಮುಂದೆ ಇಂಥ ಅಮಿತ್ ಶಾಗಳು ಬಿಜೆಪಿ ಮುಖಾಂತರ ಬರ್ತಾರೆ, ತಾವು ಎಚ್ಚರಿಕೆಯಿಂದ ಇರಬೇಕು. ಇಂಥ ಸಮಾಜಕ್ಕೆ ಒಳ್ಳೇದು ಮಾಡಿರ್ತಕ್ಕಂಥ ಸಂವಿಧಾನವನ್ನು ಬರೆದು ಸರಿಸಮಾನವಾದ ಸಮಾಜ ನಿರ್ಮಾಣ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ ದೂಷಣೆ ಮಾಡ್ತಕ್ಕಂಥವರು ಈ ಬಿಜೆಪಿ ಮುಖಾಂತರ, ಈ ಆರ್ ಎಸ್ ಎಸ್ ಮುಖಾಂತರ ಇವತ್ತು ಸಮಾಜದಲ್ಲಿ ಕಿಡಿಗೇಡಿಗಳಾಗಿ ಬರ್ತಾರೆ. ನಾವು ನಮ್ಮನ್ನ, ಪ್ರಜಾಪ್ರಭುತ್ವವನ್ನ, ಸಂವಿಧಾನವನ್ನ, ನಮ್ಮನ್ನ ರಕ್ಷಣೆ ಮಾಡ್ಕೋಬೇಕು ಅಂದ್ರೆ ನಾವೆಲ್ಲ ಕೂಡ ಇಂಥ ಬಿಜೆಪಿ ಗೂಂಡಗಳನ್ನ.